ಇದೆ. ಇಲ್ಲಿ ಬಡ ಜನರು ಸರಲ್ಲ, ರೈತಾಪಿ ಮಕ್ಕಳು, ಕೃಷಿಕರು, ಹಣಕಾಸಿನ ವ್ಯವಸ್ಥೆ ನೋಡಿದಾಗ ಸ್ವಲ್ಪ ಕಷ್ಟ ಇರುವಂಥವ್ರು, ಅವ್ರಿಗೋಸ್ಕರ ಒಂದು ಸಂಸ್ಥೆ ಮಾಡ್ತಾ ಇದ್ದೇನೆ, ದುಡ್ಡುಗೋಸ್ಕರ ಖಂಡಿತ ಅಲ್ಲ ಅಂತ. ಸೊ ಅವ್ರಿಗೋಸ್ಕರ ನಿಯರ್ ಬೈ ಕಾಲೇಜ್ಗಳ ಕೆಲವೊಂದು ಪರಿಚಯ ಇದೆ, ಅಲ್ಲಿ ಹೋಗ್ಬಿಟ್ಟು ಈ ಅವೇರ್ನೆಸ್ ಮೂಡ್ಸೋಣ. ಡಿಗ್ರಿ ಮಾಡಿ FDC SDC ಹೋಗ್ತಾ ಇದ್ದಾರೆ, ಅವ್ರು PSI KS ಆಗೋ ಥರ ಮಾಡೋಣ. ಡಿಗ್ರಿ ಮಾಡಿಬಿಟ್ಟು ಕಾನ್ಸ್ಟೇಬಲ್ GD ಹೋಗ್ತಾ ಇದ್ದಾರೆ, ಬಗ್ಗೆ ಕಾರ್ಯಕ್ರಮ ಮಾಡಿ ಅಂತ. ಈ ಒಂದು ನಿಮಿಷದಲ್ಲಿ ವಿದ್ಯಾರ್ಥಿಗಳೇ, ಪ್ರತಿ ವರ್ಷ ನಮ್ಮ ಕರ್ನಾಟಕದಲ್ಲಿ ಹೇಳೋದಾದ್ರೆ you can say this KPSC ಅಂತ ಹೇಳ್ತೀವಿ, ರೈಟ್? ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಅದ್ರ ಜೊತೆಗೆ KEA ಕೂಡ ಕೇಳಿದ್ದಾರೆ. ಈ ಪರೀಕ್ಷೆಗಳನ್ನ, ಸುಮಾರು ಪರೀಕ್ಷೆಗಳನ್ನ ಅದು ಹಮ್ಮಿಕೊಂಡಿದೆ. ಇತ್ತೀಚೆಗೆ ನೀವು ನೋಡಿರ್ಬೋದು, PDO BAO ಆಗಿದೆ ಅಲ್ವಾ? ಅದ್ರ ಜೊತೆಗೆ CTI ಅಂತ ಕೇಳಿದ್ದಾರೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತ. ಅದ್ರ ಜೊತೆಗೆ FDC, SDC, PC, PSI, KS, ಇತ್ತೀಚೆಗೆ ESI ಕೂಡ ಕರೀತಾ ಇದ್ದಾರೆ, ರೈಟ್? ಇದಕ್ಕೆಲ್ಲ ಬೇಕಿರುವಂತದ್ದು ಗ್ರಾಜುಯೇಷನ್. ಇಲ್ಲಿ ಸುಮಾರು ಹುದ್ದೆಗಳಿದ್ದಾವೆ. ಒಂದು ಗ್ರೂಪ್ ಎ ಬರುತ್ತೆ.